ಸರ್. ಏ ರಂಗಣ್ಣ ಹೀರೋ ಹೀರೋ ಅಂದರೆ ಸಕ್ಸಸ್ಫುಲ್ ಆಗಬೇಕು ಅಂತ ಅಷ್ಟೇ ಹೊಸಬ್ರಿಗೆ.
ಸಾರಿ.
ಯಾಕಂದರೆ.
Very big celebration ನನ್ನ ಲೈಫ್ಗೂ, ನನ್ನ ಫ್ಯಾಮ್ಲಿಗೂ, ಪ್ಲಸ್ ನನಗೂ. ಇವಾಗ ಅದ್ರ ಜೊತೆ ಸಾಯಿ ಸರ್ ಮತ್ತು ನಮ್ಮ ಸರ್ ಸಿದ್ದೇಶ್ವರ ಗುರು ಗುರು ಅವರು ಮತ್ತು ರಾಜು ಅವರು ಎಲ್ಲರೂ ಮತ್ತು ಇಷ್ಟು ಮೀಡಿಯಾ ಮಾಧ್ಯಮ ಅವರು ಬಂದಿದ್ದೀವಿ. ತುಂಬ ಸಂತೋಷ. First of all Sai Prakash sir ಜೊತೆ ಕೂತ್ಕೊಳ್ತಾ ಇರೋದು ಇದು ನನಗೆ ತುಂಬ ಅಂದರೆ ತುಂಬ ಹೆಮ್ಮೆ. ಯಾಕೆ ಗೊತ್ತಾ, ಅವ್ರದ್ದು ಜೀವನ ಒನ್ not five films ಅಂದರೆ ತುಂಬ, ಒನ್ ಫಿಲ್ಮ್ನಲ್ಲಿ ನನಗೆ ಫುಲ್ ಜೀವನ ತಗೊಂಡ್ಬಿಟ್ಟಿದೆ. ಇವಾಗ ಒನ್ not five film ಅಂದರೆ ತುಂಬ ದೊಡ್ಡದು. Over to Sai sir.
Thank you. Om Shri Sairam. ಎಲ್ಲ ಮಾಧ್ಯಮ ಮಿತ್ರರೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. First I want say congratulation to Kamal as hero in The Suit. ಎರಡು ಶೋ ಹೋಗೋದು ಕಷ್ಟದಲ್ಲಿ ನಮ್ಮ ಚಲನಚಿತ್ರರಂಗ ಇದೆ, ಎಲ್ಲರಿಗೂ ಗೊತ್ತು, ಅಷ್ಟು ಕಷ್ಟ ಇದೆ. ಅಂಥ ಪರಿಸ್ಥಿತಿಯಲ್ಲಿ the ಸೂಟ್ ಇಪ್ಪತ್ತೈದು ದಿನ ದಾಟ್ತು ಅಂದರೆ I want say congratulation to entire The Suit unit. Technicians ಇದ್ರೂ ಕಲಾವಿದರನ್ನೋ ಒಂದು ಮುಖ ಬೇಕು ನಮಗೆ. ಕಲಾವಿದರಿದ್ರೇ ನಾವು ಏನು ಏನು ಕಥೆ ಬರಿತೀವಿ, ಏನು ಸಂಭಾಷಣೆ ಬರಿತೀವಿ, ಏನು ಹಾಡುಗಳನ್ನ ನಾವು ಸಿದ್ಧ ಮಾಡ್ತೀವಿ, ಇದೆಲ್ಲವೂ ಅಭಿಮಾನ ದೇವತೆಗಳಿಗೆಲ್ಲ ಹೃದಯಕ್ಕೆ ಸೇರಬೇಕಂದ್ರೆ ಒಂದು ಒಳ್ಳೆ ಮುಖ ಬೇಕು. ಆ ನಿರ್ದೇಶಕರು ಕಮಲ್ನ ಆರಿಸ್ಕೊಂಡಿದ್ದು ಅವರ ಅದೃಷ್ಟ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ನಾನು ನಾನು ನಿರ್ದೇಶಕರಾಗಿ ನೂರು ನಾಲ್ಕು ಚಿತ್ರ ಮಾಡಿದ್ರೂ ನನ್ನ ನಿರ್ದೇಶನದಲ್ಲಿ ಕರ್ನಾಟಕ ಚಲನಚಿತ್ರರಂಗದಲ್ಲಿರುವಂಥ ಎಲ್ಲ ಟಾಪ್ ಹೀರೋಸ್, ಅಂಬರೀಷ್ ಅವರಾಗ್ಬೋದು, ಶಿವರಾಜ್ ಕುಮಾರ್ ಆಗ್ಬೋದು, ರವಿಚಂದ್ರನ್ ಆಗ್ಬೋದು, ಸುದೀಪ್ ಅವರಾಗ್ಬೋದು, ಕಾಶಿನಾಥ್, ಜಗ್ಗೇಶ್, ಶಶಿಕುಮಾರ್, ಮಾಲಶ್ರೀ, ಶ್ರುತಿ, ಪ್ರೇಮ, ಸೌಂದರ್ಯ, ರೋಜಾ, ಈ ಥರ ಹೇಳ್ಕೊಂಡೋದ್ರೆ ಒಂದು ದೊಡ್ಡ ಲಿಸ್ಟೇ ಇದೆ. ನನ್ನ ಸಕ್ಸಸ್ಗೆ ಇವರೆಲ್ಲ ಕಾರಣ ಅಂತೇಳಿ ನಾನು ಇಷ್ಟಪಡ್ತೀನಿ. ನಾನು ನಾವು ಏನೇ ಮಾಡಬೇಕಂದ್ರೂ ಕಲಾವಿದರು ಬೇಕೇ ಬೇಕು. ಹಂಸಲೇಖ ಅಂತವರು ಒಳ್ಳೆ ಸಾಂಗ್ ಕೊಟ್ಟರು ಕಲಾವಿದರು ಅದಕ್ಕೆ ತಕ್ಕಂಥ ಅಭಿನಯ ಮಾಡಲಿಲ್ಲ ಅಂದರೆ ಆ ಹಾಡು ಫೇಲ್ ಆಗುತ್ತೆ. ರವಿಚಂದ್ರನ್ ಅಂಡ್ ಹಂಸಲೇಖ ಕಾಂಬಿನೇಷನಲ್ಲಿ ಎಷ್ಟು ಸಾಧನೆ ಮಾಡಿದೀವಿ ಅನ್ನೋದು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಅಂದರೆ ತಾಂತ್ರಿಕ ವರ್ಗದವ್ರ ಜೊತೆಯಲ್ಲಿ ಕಲಾವಿದರು ಬೇಕನ್ನೋ ಹೇಳಕ್ಕೆ ನಾನು ಇಷ್ಟಪಟ್ಟಿದ್ದೀನಿ.
ಇವರಿದ್ರೂ ಅನ್ನೋರೊಂದು ಮಾತು ಹೇಳೋರು, ಅನ್ನದಾತರ ಬೇಕು ಅಂತ. ಇವತ್ತು ನಾವೆಲ್ಲ ಅನ್ನ ತಿಂದಿದ್ವಿ ನಾವು. ಅಂದರೆ ನಿರ್ಮಾಪಕರು ಮೂಲಕವಾಗಿ ಕಲಾವಿದರಾಗ್ಬೋದು, ತಾಂತ್ರಿಕ ವರ್ಗದವರಾಗ್ಬೋದು, ಸಕ್ಸಸ್ ಆಗಬೇಕಂದ್ರೆ, ಒಂದು ಪ್ರಾಜೆಕ್ಟ್ ಆಚೆ ಬರಬೇಕಂದ್ರೆ ನಿರ್ಮಾಪಕರು ಮುಖ್ಯ. The ಸೂಟ್ ನಿರ್ಮಾಪಕರು, ನಿರ್ದೇಶಕರು, ಆ ತಾಂತ್ರಿಕ ವರ್ಗದ ಎಲ್ಲರಿಗೂ ಮತ್ತೊಮ್ಮೆ ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಇವನ್ನಲ್ಲಿರುವ ಟ್ಯಾಲೆಂಟನ್ನು ಡೈರೆಕ್ಟರ್ ಆಚೆ ತೆಗೆದು ಜನ ಇಷ್ಟಪಡೋ ಥರ ಮಾಡಿದ್ದು ಅವ್ರ ದೊಡ್ಡತನ. ಆ ನಿರ್ದೇಶನ ಅರ್ಥ ಮಾಡಿಕೊಂಡು ಆ್ಯಕ್ಟ್ ಮಾಡಿದ್ದು ಕಮಲ್ ಕೆಪಾಸಿಟಿ. ನಾನು ನೋಡುವಾಗ ನನಗೆ ತುಂಬ ಖುಷಿಯಾಯಿತು. ಪರಿಚಯ ಆಗಿದ್ದ ತುಂಬ ದಿನ ಆಗಲಿಲ್ಲ. ಅದು ಹೇಳ್ತಾರಲ್ವಾ, ಒಂದು ಅಗಲು ನೋಡಿದ್ರೆ ಸಾಕು ಗೊತ್ತಾಗತ್ತೆ ಅದು ಬೇಯಿಸ್ದ ಇಲ್ವಾ ಅಂತ. ಒಂದು ತುತ್ತು ತಿಂದರೆ ಸಾಕು, ಊಟ ಚೆನ್ನಾಗಿದೆ ಅಲ್ವ ಅಂತ ಗೊತ್ತಾಗತ್ತೆ. ಅದೇ ರೀತಿ ಕಮಲ್ ಮಾಡಿದಂಥ ಸೂಟ್ ಅದೆಲ್ಲ ನೋಡುವಾಗ ನನಗೆ ಅನಿಸ್ತು, ಇವರಲ್ಲಿ ಒಳ್ಳೆ ಕಲಾವಿದರಿದ್ದಾರೆ ಅನ್ನೋದು ಅನ್ನಿಸ್ತು. ಆಮೇಲೆ I was shocked. ನಾನು ಥಿಯೇಟರ್ನಿಂದ ಬಂದ ಆರ್ಟಿಸ್ಟ್ ಅಂತ ಹೇಳುವಾಗ ನನಗೆ ತುಂಬ ಖುಷಿ ಆಯಿತು. ಥಿಯೇಟರ್ ಆರ್ಟಿಸ್ಟಿಗೆ ಒಂದು ಕಮಿಟ್ಮೆಂಟ್ ಇರುತ್ತೆ, ಯಾಕಂದರೆ ಎಲ್ಲ ಥರ ಪಾತ್ರಗಳು ಮಾಡಿರ್ತಾರೆ, ಎಲ್ಲ ವರ್ಗದಲ್ಲಿ ಕೆಲಸ ಮಾಡಿರ್ತಾರೆ. ಅಂದರೆ ಒಂದು ಟೀಮ್ ವರ್ಕ್ ನಾವು ಇಷ್ಟಪಡುವಂಥ ವ್ಯಕ್ತಿಗಳಾಗ್ತಾರೆ ಥಿಯೇಟರ್ ಆರ್ಟಿಸ್ಟ್. ಥಿಯೇಟರ್ ಆರ್ಟಿಸ್ಟ್ಗೆ ಅಂತ ಕಮಿಟ್ಮೆಂಟ್ ಇರುತ್ತೆ. ಅದರಲ್ಲಿ ಅವ್ರ ಕಮಿಟ್ಮೆಂಟ್ ಆಗ್ಬೋದು, ಆ ಪಾತ್ರೋಚಿತವಾಗಿ ನಟನೆ ಮಾಡಿದ್ದಾಗ್ಬೋದು, ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಕಮಲ್ ಪ್ರೊಡಕ್ಷನ್ಸ್ ನಿಮ್ಮ ಸಂಸ್ಥೆ, ಅವರೊಂದು ಮಾತು ಕೇಳಿದ್ದಾರೆ, ನೀವು ಸೀನಿಯರ್ ಡೈರೆಕ್ಟರ್ ಅಲ್ವಾ ಸರ್, ನಮ್ಮ ಕಂಪನಿಯಲ್ಲಿ ಯಾಕೆ ನೀವು ಸಿನಿಮಾ ಮಾಡಬಾರ್ದು ಅಂತ. ನಿಮ್ಮ ಹೊಸ ಕಂಪನಿನ, ಚಿಕ್ಕ ಕಂಪನಿನ, ದೊಡ್ಡ ಕಂಪನಿ ಅಲ್ಲ, ಅನ್ನದಾತರ ಅಂದಮೇಲೆ ಎಲ್ಲ ಒಂದೇ. ಒಂದು ಎಕ್ಸಾಂಪಲ್ ಹೇಳಿದ್ರು, ಶೋಲೆ ಮಾಡಿ ಸಕ್ಸಸ್ ಮಾಡಿದ್ದಾರೆ, ಜಯ ಸಂತೋಷಿ ಅಂತ ಒಂದು ಚಿಕ್ಕ ಚಿಕ್ಕ ಪಿಕ್ಚರ್ ಮಾಡಿ ಸಂತೋಷ ಸಕ್ಸಸ್ ಮಾಡಿದ್ದಾರೆ. ಅಂದರೆ ಪ್ರೊಡ್ಯೂಸರ್ is equal. Success ಆದರೆ ದೊಡ್ಡ ಚಿತ್ರ, ಸಕ್ಸಸ್ ಆಗಲಿಲ್ಲ ಅಂದರೆ ಅದು ಚಿಕ್ಕ ಚಿತ್ರ ಅಂತ ಲೆಕ್ಕ. ಚೆನ್ನಾಗಿದ್ರೂ ಏನು ಪ್ರಯೋಜನ ಇಲ್ಲ. ಅಂದರೆ ಆಡಿಯನ್ಸ್ ರೀಚ್ ಆಗಬೇಕು. ನೀವು ಆಡಿಯನ್ಸ್ ರೀಚ್ ಮಾಡಿದಂದರೆ ನಿಮ್ಮ ಪ್ರೊಡಕ್ಷನಲ್ಲಿ ತಪ್ಪದೇ ನಿಮ್ಮ ಕಂಪನಿಯಲ್ಲಿ ನಾನು ಒಂದಲ್ಲ, ಎರಡಲ್ಲ, ಮೂರಲ್ಲ, ನಿಮ್ಗೆ ಎಷ್ಟು ಕೆಪಾಸಿಟಿ ಇದೆಯೋ ಅಷ್ಟು ಚಿತ್ರ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೇನೆ ಅಂತ ನಾನು ಅವ್ರಿಗೆ ಮಾತು ಕೊಟ್ಟಿದ್ದೀನಿ. ಈಗ ಫಸ್ಟ್ ಅವರು ಹೇಳಿದ್ದು, ನಾನೊಂದು ನನಗೊಂದು ತರ್ಟಿ ಮಿನಿಟ್ಸಲ್ಲಿ ಒಂದು ಪಿಕ್ಚರ್ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಫಸ್ಟ್ ನಾನು ಶಾಕ್ ಆಗಿದ್ದೇನೆ. ನಾನು ಮೂವತ್ತು ನಿಮಿಷದಲ್ಲೇ ನಾನು ಏನು ಸಿನಿಮಾ ಮಾಡಿಕೊಡ್ಬೋದು, ದೊಡ್ಡ ದೊಡ್ಡ ಚಿತ್ರ ಮಾಡಿದವನು ನಾನು, ಮೂವತ್ತು ನಿಮಿಷ ಏನು ಮಾಡ್ಬೋದು ಅಂತ ತುಂಬ ಯೋಚನೆ ಮಾಡಿದ್ದೀನಿ. ಒಂದಿನ ಸಂತೂರ್ ತೊಗೊಂಡು ನಮ್ಮ ಮನೆಗೆ ಬಂದರು ಅವರು. ಸಂತೂರ್ ನುಡಿಸಿ ನಮಗೆಲ್ಲ ಕೇಳಿಸ್ತಾ ಇದ್ದಾರೆ. ಅಂದರೆ ಇವರು ಸಂಗೀತ ಪ್ರಿಯರು, ವೋಕಲ್ is very interested.
ಅವ್ರದ್ದೇ ಒಂದು ಪಾತ್ರ ಇಟ್ಕೊಂಡು ಒಂದು ಕಥೆ ಮಾಡಿಕೊಟ್ಟಿದ್ದೀನಿ ನಾನು. ತರ್ಟಿ ಮಿನಿಟ್ಸ್ಗೆ ಫುಲ್ ಸಿನಿಮಾ ಮಾಡ್ಬೋದು, ಬಟ್ ಅವರ ಆಸೆ ಏನೋ ಮೂವತ್ತು ನಿಮಿಷದಲ್ಲಿ ನನಗೊಂದು ಮಾಡಿಕೊಡಿ ಅಂತ. ಅಂದರೆ ಅವ್ರು ನನ್ನ ಟೆಸ್ಟ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಇಲ್ಲ ಹೆಂಗೆ ಮಾಡಿಕೊಡ್ತಾರೋ. ಮೂರ್ನಾಲ್ಕು ಚಿತ್ರ ಮಾಡಿದ್ದು ಬೇರೆ, ಇವಾಗ ಇಂಡಸ್ಟ್ರಿ ಫುಲ್ ಚೇಂಜ್ ಆಯ್ತು. ಇವಾಗ ಹಳೆ ಥರ ಇಲ್ಲ, ನಮ್ಮ ಕಲಾವಿದರಿಲ್ಲ, ನಮ್ಮ ನಿರ್ಮಾಪಕರಿಲ್ಲ, ಆ ಕಾಲದವ್ರು ಇವಾಗ ಯಾರೂ ಇಲ್ಲ, ಇವೆಲ್ಲ ಹೊಸ ಜನ್ರೇಷನ್ ಬಂದ್ಬಿಡ್ತು. ಈ ಜನ್ರೇಷನಲ್ಲಿ ನಾನು ಅವರು ಸೂಟ್ ಆಗೋ ಥರ ನಾನು ಕಥೆ ಮಾಡಿಕೊಟ್ಟಿದ್ದೀನಿ. ಕೇ ಕೇಳಿದ ತಕ್ಷಣ ಅವ್ರು ತುಂಬ ಖುಷಿ ಆಯಿತು. ಅದೇ ರೀತಿ ಮಾತಾಡ್ತಾ ಮಾತಾಡ್ತಾ ಇನ್ನೊಂದು ಕಾನ್ಸೆಪ್ಟ್ ನಾನು ಹೇಳಿದ್ದೀನಿ ನಾನು, ಸರ್ ಇದು ನನಗೆ ಕೊಡಿ ಸರ್, ನಾನೇ ಮಾಡಿಕೊಡಿ, ನಾನೇ ಮಾಡ್ಕೊತೀನಿ ಅಂತ ಕೇಳಿದ್ದಾರೆ. ಅದು ಮಾತಾಡ್ತಾ ಶಿವರಾಜ್ ಕುಮಾರ್ ಪ್ರಾಜೆಕ್ಟ್ ಒಂದಿದೆ ನನ್ನ ಹತ್ರ ಅಂತ ಪುನಃ ನಾನು ಹೇಳಿದ್ದೀನಿ. ಅದು ನಾನೇ ಮಾಡ್ತೀನಿ ಸರ್ ಅಂತ ಅವ್ರು ಹೇಳಿದ್ದಾರೆ. ತುಂಬ ಸಂತೋಷ. ಯಾಕಂದರೆ ಕಮಿಟ್ಮೆಂಟ್ ಇರೋ ಒಬ್ಬ ವ್ಯಕ್ತಿ ಹತ್ರ ನಾವು ಎಷ್ಟಾದರೂ ಕೆಲಸ ಮಾಡ್ಬೋದು. ನಿರ್ಮಾಪಕರು ನಿರ್ದೇಶಕರ ರಿಲೇಷನ್ಶಿಪ್ ಹೆಂಗಿರುತ್ತಂದರೆ ತಂದೆ ತಾಯಿ ಇದ್ದಾಗೆ. ತಾಯಿ ಮನೆಯಲ್ಲಿದ್ದು ಎಲ್ಲ ಕೆಲಸ ಮಾಡಿಕೊಡ್ತಾರೆ, ತಂದೆ ಆಚೆ ಓಡಾಡ್ಕೊಂಡೆಲ್ಲ ಕಷ್ಟಪಟ್ಟು ದುಡ್ಡು ತಂದು ಕೊಡ್ತಾರೆ. ತಾಯಿ ಒಬ್ಬ ನಿರ್ದೇಶಕ, ತಂದೆ ಒಬ್ಬ ನಿರ್ಮಾಪಕ. ನಿರ್ಮಾಪಕ ನಿರ್ದೇಶಕ ಈ ತಂದೆ ತಾಯಿ ಸೇರಿದರೆ ಮಕ್ಕಳನ್ನ ಚೆನ್ನಾಗಿ ಬೆಳೆಸ್ಬೋದು, ಡಾಕ್ಟರ್ ಮಾಡ್ಬೋದು, ಇಂಜಿನಿಯರ್ ಮಾಡ್ಬೋದು, ಏನೇನೋ ಮಾಡ್ಬೋದು. ಅದೇ ರೀತಿ ನಮ್ಮಿಬ್ಬರ ಕಲಕೆಯಲ್ಲಿ, ನಮ್ಮಿಬ್ಬರ ರಿಲೇಷನ್ಶಿಪ್ನಲ್ಲಿ ಒಳ್ಳೆ ಒಳ್ಳೆ ಚಿತ್ರ ಮಾಡಿ ಸಮಾಜಕ್ಕೆ. ಇವಾಗ ಇಂಡಸ್ಟ್ರಿಯಲ್ಲಿ ಥಿಯೇಟರ್ ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ ಅಂತ ನಾವು ಬಡ್ಕೊತಾ ಇದ್ವಿ. ಅವರೊಂದು ಮಾತು ಹೇಳಿದ್ದಾರೆ, ನಾನು ಬರೋ ಮಾಡ್ತೀನಿ sir, I had a good technique, I had very good relationship with companies ಇದೆ ನನಗೆ, ಅದರಿಂದ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ರೀಚ್ ಮಾಡ್ತೀನಿ, ಸಕ್ಸಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಹೇಳಿದ್ದೀನಿ, ನಾನು ಎಲ್ಲಿ ಹೋದರೂ ಜನ ಕೇಳ್ತಾರೆ ಯಾಕನ್ನ ಸಿನಿಮಾ ಮಾಡ್ತಾ ಇಲ್ಲ ಅಂತ. ನೀವು ನೋಡ್ತಾ ಇಲ್ಲ, ನಾನು ಮಾಡ್ತಾ ಇಲ್ಲ ಅಂತ ಹೇಳ್ತೀನಿ ಜೋಕಾಗಿ. ಒಳ್ಳೆ ಸಿನಿಮಾ ಮಾಡಿದ್ರೆ ಜನ ನೋಡೇ ನೋಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಯಾವತ್ತಿರುತ್ತೆ. ಎನಿ ಲ್ಯಾಂಗ್ವೇಜ್, ತೆಲುಗು ಆಗಲಿ, ತಮಿಳ್ ಆಗಲಿ, ಮಲಯಾಳಂ ಆಗಲಿ, ಕನ್ನಡ ಆಗಲಿ, ಹಿಂದಿ ಆಗಬಹುದು. ಸದ್ಯಕ್ಕೆ ಮಲಯಾಳಂ ಫಿಲ್ಮ್ ಲ್ಯಾಂಡ್ ಚೆನ್ನಾಗಿ ಆಡಿಯನ್ಸ್ನ ಕ್ಯಾಚ್ ಮಾಡ್ತಾರೆ, ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ. ಎಲ್ಲೋ ನಮ್ಮ ಕನ್ನಡದಲ್ಲಿ ಸ್ವಲ್ಪ ಎಡುತ್ತಾ ಇದ್ದೀವಿ. ನಾವು ಎಡುವುದೇ ಒಳ್ಳೆ ಕಂಟೆಂಟ್ ಕೊಟ್ಟಿದ್ದೀನಿ ನಾನು. ಈ ಕಂಟೆಂಟ್ನ ಒಳ್ಳೆ ಸಿನಿಮಾ ಮಾಡಿ ನೀವು ಸಕ್ಸಸ್ ಆಗಬೇಕು, ನಾನು ಸಕ್ಸಸ್ ಆಗಬೇಕು. ನಿನ್ನಲ್ಲಿ ಒಬ್ಬ ಕಲಾವಿದ ಇದ್ದಾನೆ, ಅದನ್ನು ನಾನು ಯಾವ ರೀತಿ ಆಚೆ ತರಬೇಕು, ನಿಮ್ಮನ್ನು ಕಲಾವಿದರಾಗಿ ಹೆಂಗೆ ಪ್ರೂವ್ ಮಾಡಬೇಕು ಅನ್ನೋದು ನನ್ನ ಶಕ್ತಿ. ನನ್ನ ಶಕ್ತಿಯಿಂದ ನೀವು ಸಕ್ಸಸ್ ಆಗೋ ಥರ ಮಾಡ್ತೀನಿ, ಅನ್ನದಾತರಾಗಿ ನೀವು ಸಕ್ಸಸ್ ಆಗೋ ಥರ ಮಾಡ್ತೀನಿ ನಾನು.
ಒಳ್ಳೆ ಸಿನಿಮಾ ಮಾಡಿದರೆ ತಪ್ಪದೇ ಆಡಿಯನ್ಸ್ ಬಂದು ಸಿನಿಮಾ ನೋಡ್ತಾರೆ, ಸಕ್ಸಸ್ ಮಾಡ್ತಾರೆ, ಸಕ್ಸಸ್ ಮಾಡ್ತಾರೆ, ಸಕ್ಸಸ್ ಮಾಡ್ತಾರೆ. ಆ ಕಾನ್ಫಿಡೆನ್ಸ್.
ಇವತ್ತು my deepest condolence to my Ustad ji Pandit Rajiv Taranath ji ನಿನ್ನೆ ರಾತ್ರಿ ತೀರ್ಕೊಂಡಿದ್ದಾರೆ. ಅಷ್ಟು ದೊಡ್ಡ ಕಲಾವಿದರು ಕರ್ನಾಟಕದಲ್ಲಿ ಇದ್ದರು, ನಾವು ಯೂಟಿಲೈಸ್ ಮಾಡಲಿಲ್ಲ. ಅವರು ಹೋಗುವಾಗ ಸರ್ ಏನಾದರೂ ಬೇಕಾಗಿತ್ತ ನಿಮಗೆ ಅಂತ ಕೇಳಿದ ಮೇಲೆ ಲಾಸ್ಟ್ ವೀಕ್ ಏನು ಹೇಳಿದರು, ಅಟ್ಲೀಸ್ಟ್ ನಾನು ಕಮಲ್ ಅವರೇ, ನಾನು ಹೋಗುವಾಗ ಅಟ್ಲೀಸ್ಟ್ ಈ ರಾಗ ನಾನು ಕಲ್ತ್ಕೊಂಡು ಹೋಗಬೇಕಾಗಿತ್ತು. ಅವರು ಏನು ನೈಂಟಿ ಟೂ ಇಯರ್ಸ್ ಈ ರಾಗ ಕಲ್ತ್ಕೊಂಡು ಹೋಗಬೇಕಾಗಿತ್ತು. ಈ ಥರ ಜನರು ಇನ್ನೂ ಇದ್ದಾರೆ ನಮ್ಮ ಜೀವನದಲ್ಲಿ. ಮತ್ತು ಈ ಆ್ಯಕ್ಟಿಂಗ್ಗೆ ಭಗತ್ ರಾಜ್ ಅವರು ಬಂದು, ಸರ್ ನಂದು ಸಿನಿಮಾ ನೀವೇ ಹೀರೋ ಆಗಬೇಕು ಸರ್ ಅಂತ, ನಾನು ದುಬೈಯಿಂದ ಬಂದೆ, ನೀವೇ ಸೂಟ್ ಆಗ್ತೀರಾ ಸರ್, ನೀವು ಮಾಡಿ ಅಂತ. ಆವಾಗ ನನಗೆ ಏನೂ ಗೊತ್ತಿರಲಿಲ್ಲ ಆ್ಯಕ್ಟಿಂಗ್ ಬಗ್ಗೆ. ಆವಾಗ ನಸರುದ್ದೀನ್ ಶಾ ಅವ್ರದ್ದು ಕಸಿನ್ ಮತ್ತು ರಾಜ್ ಅಂತ ಇವ್ರ ಜೊತೆ ಇದ್ದಾರೆ, ಕಮಲ್ ಹಾಸನ್ ಮತ್ತು ರಜನಿಕಾಂತ್ ಸರ್ ಜೊತೆ, ಅವರು ಬಂದು ಟ್ರೈನಿಂಗ್ ಕೊಟ್ಟರು. Almost eight years to nine years ಅದೇ ಸಿನಿಮಾನಲ್ಲಿ ಆ್ಯಕ್ಟಿಂಗ್ ನವರಸಗಳು, ಮೈಮ್, ಅದರಲ್ಲಿ ಏನು ಟೆಕ್ನಿಕ್ ಇದೆ ಎಲ್ಲ ನಾನು ಕಲ್ತ್ಕೊಂಡಿದ್ದೆ. ಕೆಲವು ಡೈರೆಕ್ಟರ್ಸ್ ಅನೀಸ್ ಬಜ್ಮಿ ಸಾಬ್ ಇರಲಿ, ಬೋನಿ ಕಪೂರ್ ಇರಲಿ, ಕ್ಯಾಮ್ರಾ ಬಗ್ಗೆ ತುಂಬ ಮಾಹಿತಿ ಕೊಟ್ಟರು. ಆವಾಗ ಸೂಟ್ನಲ್ಲಿ ಒಂದು ಸೀನ್ನಲ್ಲಿ ಏನಾಯಿತು, ಡಿ ಒ ಪಿ ಅವರು ಒಂದು ಲೆನ್ಸ್ ಬೇರೆ ಹಾಕಿಬಿಟ್ರು. ನಾನು ಇಲ್ಲಿ ಒಂದು ಲಾಸ್ಟ್ ಸೀನ್ ಮಾಡ್ತಾ ಇದ್ದೆ ಕಂಪ್ಲೀಟ್ಲಿ. ಇವಾಗ ಆ ಲಾಸ್ಟ್ ಸೀನಲ್ಲಿ ಏನಾಯಿತು, ನಾನು ಅದು ಪರ್ಫಾರ್ಮ್ ಮಾಡ್ತಾ ಇದ್ದೀನಿ ಸೀನ್, ಒಂದೇ ಮಿನಿಟ್ನಲ್ಲಿ ಆಲ್ಮೋಸ್ಟ್ ಒನ್ ಏಯ್ಟ್ ಪೇಜಸ್ ನಾನು ಜಸ್ಟ್ ಮಾಡಬೇಕು. ಆವಾಗ ಜಸ್ಟ್ ನನ್ನ ಕ್ಯಾಮ್ರಾ ನೋಡಿದ ತಕ್ಷಣ ಆ ಲೆನ್ಸ್ ಮೇಲೆ ನನ್ನ ಕಣ್ಣು ಹೋಯಿತು. ಆಮೇಲೆ ಸರ್ ಆ ಕ ಲೆನ್ಸ್ ಸ್ವಲ್ಪ ಚೇಂಜ್ ಮಾಡಿಬಿಟ್ಟು ಈ ಲೆನ್ಸ್ ಹಾಕ್ಬಿಡಿ ಸರ್ ಅಂತ ಹೇಳಿದೆ. ಆಮೇಲೆ ನಾನು ಇಂಡಸ್ಟ್ರಿನಲ್ಲಿ ಎಷ್ಟು ವರ್ಷ ಇದ್ದೀನಿ, ಓಕೆ ಇದೇ ಇದರಲ್ಲಿ ಮಾಡಿ ಅಂತ. ಆಮೇಲೆ ಅವರೇ ಒಪ್ಕೊಂಡ್ರು, ಕರೆಕ್ಟ್ ಹೇಳಿದ್ದು, ಇದು ಲೆನ್ಸ್ ಚೇಂಜ್. ಯಾಕೆ ಗೊತ್ತಾ, ಒಂದು ಆ್ಯಕ್ಟರ್ಗೆ ನನ್ನ ತುಂಬ ಜನ ಕೇಳಿದರು, ನೀವು ನೋಡಿದರೆ ಈ ಥರ ಇದ್ದೀರಾ, ಬಟ್ ಆ್ಯಕ್ಟಿಂಗ್ನಲ್ಲಿ ನಂದು ಕ್ಯಾಮ್ರಾ ಬಿಟ್ಟು ನೀವು ಅಲ್ಲಿ ನನಗೆ ಏನಾದರೂ ಮಾಡಿಸ್ಕೊಳ್ಳಿ, ಬಟ್ ಕ್ಯಾಮ್ರಾ ಮುಂದೆ ಬಂದರೆ ನಾನು ಒಬ್ಬ ಆರ್ಟಿಸ್ಟ್, ಆ್ಯಸ್ ಎ ಸ್ಟೂಡೆಂಟ್, ಗುರು ಶಿಷ್ಯ ಪರಂಪರೆಯಿಂದ ನಾನು ಬರ್ತಾ ಇರೋದು ಅಷ್ಟು ವರ್ಷ. ಆ್ಯಕ್ಚುಲಿ ಸರೋದ್ ನಾನು ಇವಾಗ ಬರ್ಸ್ ಬಾರಿಸ್ತಾ ಇದ್ದೀನಿ ಅಂದರೆ ಆಲ್ಮೋಸ್ಟ್ ಸೆವೆಂಟೀನ್ ಇಯರ್ಸ್. ಇದು ಡಿಫಿಕಲ್ಟ್ ಇನ್ಸ್ಟ್ರೂಮೆಂಟ್, ಸರಿಗಮ ಪದನಿಸ ಎಲ್ಲಿದೆ ಅಂತ ಗೊತ್ತಿಲ್ಲ, ಟಿಪ್ ಆಫ್ ಫಿಂಗರ್ ನೇಲಿಂದ ಸ್ಟ್ರೆಚ್ ಮಾಡಬೇಕು. ಆ ಪ್ರಪಂಚದಿಂದ ನಾನು ಬರ್ತಾ ಇರೋದು. ಸರೋದ್ ಬಜಾರ್ಸೋದು ನಂದು ಪೂಜೆ, ಎಲ್ಲಿ ನಾನು ಸರೋದ್ ಬಜಾರಿಸ್ತಾ ಇದ್ದೀನಿ ಅದು ನಂದು ದೇವಸ್ಥಾನ ಅಂತ ಅದೇ ತಿಳ್ಕೊಂಡು. ಆಮೇಲೆ ಜಸ್ಟ್ ಮಾಹಿತಿ ತುಂಬ ಶ್ಲೋಕಗಳು ಕಂಪ್ಲೀಟ್ಲಿ ನಾನು ಇದು ಮಾಡ್ತಾ ಇದ್ದೆ. ಆವಾಗ ಜಸ್ಟ್ ನನಗೆ ಈ ಶ್ಲೋಕ ತುಂಬ ಇಷ್ಟ ಆಯಿತು. ಜಟಾಟವಿ ಗಲಜ್ವಲ ಪ್ರವಾಹ ಪಾದಿತ್ತಸ್ಥಲೆ ಗಲೆ ವೆಲಂಬಲಂಬಿತಂ ಭುಜಂಗ ತುಂಗಮಾಲುತಂ. ಇದು ಜಸ್ಟ್ ಅರ್ಥ ಮಾಡಿಕೊಂಡು ನಂದು ಜೀವನನೇ ಚೇಂಜ್ ಆಗಿದೆ.
ದೇವರು ಎಲ್ಲ ಕೊಟ್ಬಿಟ್ಟಿದ್ದಾರೆ ಇದರಲ್ಲಿ. ಯಾವ ಥರ ಜೀವನ ಮಾಡಬೇಕು, ಯಾವ ಥರ ಜೀವನ. ಶ್ರೀಕೃಷ್ಣ ಅರ್ಜುನ್ಗೆ ಹೇಳ್ತಿದ್ದಾರೆ ಮಹಾಭಾರತದಲ್ಲಿ, ಇವಾಗ ಹೇಳ್ತಾ ಇದೆ, ದೇವರು ಎರಡು ದಿನ ಕೊಟ್ಟಿದ್ದಾರೆ, ಒಂದು ಒಳ್ಳೆ ದಿನ, ಒಂದು ಕೆಟ್ಟ ದಿನ. ಒಳ್ಳೆ ದಿನ ಬಂದರೆ ಯಾರಿಗೂ ಕೆಟ್ಟ ಮಾಡಬೇಡಿ, ಕೆಟ್ಟ ದಿನ ಬಂದರೆ ಒಳ್ಳೆ ದಿನಗೆ ವೇಟ್ ಮಾಡಿ. ಇದು ಸೂಟ್ ಫಿಲ್ಮ್ ರಿಲೀಸ್ ಆಗುವ ಮುಂಚೆ ಒಂದು ಜರ್ನಲಿಸ್ಟ್ ನನಗೆ ಕೇಳಿದರು, ಸರ್ ಇವಾಗ ಫಿಲ್ಮ್ಸ್ ಓಡ್ತಾ ಇಲ್ಲ ಏನು ಅಂತ. ನಾನು ಜಸ್ಟ್ ಒಂದು ಮಾತು ಹೇಳಿದೆ, ನೋಡಿ ಸೋಲು ಗೆಲುವು ಎಲ್ಲರಿಗೂ ಇದೆ, ಅಲ್ಲಿ ಫಿಲ್ಮ್ ಹಿಟ್ ಆಗುತ್ತದೆ ಇಲ್ಲ ನನಗೆ ಏನು ಗೊತ್ತಿಲ್ಲ, ಬಟ್ ನಾನು ಹಿಟ್ ಆಗ್ತೀನಿ ಅಂತ ಹೇಳಿದೆ. ಯಾಕೆ ಗೊತ್ತಾ, ನನ್ನ ಕಲೆನಲ್ಲಿ ಆ್ಯಸ್ ಎನ್ ಎಕ್ಸಾಮಿನೇಷನ್ ನಾನು ಕೊಟ್ಟಿದ್ದೀನಿ. ಅಲ್ಲಿ ನನ್ನ ಕಲೆನಲ್ಲಿ ನಾನು ಒನ್ ಪರ್ಸೆಂಟ್ನೂ ಅಲ್ಲಿ ಕಡಿಮೆ ಮಾಡಲಿಲ್ಲ. ಒಂದು ರಾತ್ರಿಯಲ್ಲಿ almost five thousand mails north ಕರ್ನಾಟಕದಿಂದ, ಇಲ್ಲಿಂದ ಅಲ್ಲಿಂದ ಎಷ್ಟು ಅಭಿಮಾನಿಗಳು, ತುಂಬ ಎಷ್ಟು ಜನ. ಮತ್ತು ಸರ್ ತುಂಬ ಇಷ್ಟಪಟ್ಟಿದ್ರು, ಉಪೇಂದ್ರ ಸರ್ ವೈಫ್ ಪ್ರಿಯಾಂಕಾ ಅವರು, ಇಷ್ಟು ಜನ. ಶಕ್ತಿ ಕಪೂರ್ ಸ್ವಲ್ಪ ಸೀನ್ಸ್ ನೋಡಿಬಿಟ್ಟು ಅವ್ರಿಗೆ ಗೊತ್ತೇ ಇರಲಿಲ್ಲ ಇಷ್ಟು ವರ್ಷದಿಂದ ನಾವು ಜೊತೆಗೆ ಇದ್ವಿ, ನಾನು ಆ್ಯಕ್ಟಿಂಗ್ ಮಾಡ್ತೀನಿ ಅಂತ. ನಾನು ಯಾರಿಗೂ ಅಷ್ಟು ಇದ್ದಿರಲಿಲ್ಲ. ಬಾಂಬೆನಲ್ಲಿ ನಾನು ನ್ಯಾಷನಲ್ ಹೆಡ್ ಮಾರ್ಕೆಟಿಂಗ್ ಮ್ಯಾನೇಜರ್ ವಿಡಿಯೋಕಾನ್ನಲ್ಲಿ ಇದ್ದೆ. ಅಷ್ಟು ಜನ ಬರ್ತಾಯಿದ್ರು ಡೈರೆಕ್ಟರ್ ಅವರು. ನಾನು ಯಾವತ್ತೂ ಹೇಳಲಿಲ್ಲ ನನಗೆ ಒಂದು ಅವಕಾಶ ಕೊಡಿ ಅಂತ. ಬಟ್ ಏನೋ ಲಕ್ ಬೈ ಚಾನ್ಸ್ ಅಂತ ನನ್ನ ಲೈಫ್ನಲ್ಲಿ ಫಸ್ಟ್ ನಾನು ತಗೊಂಡಿದ್ದು ನನ್ನ ಫಸ್ಟ್ ಸ್ಯಾಲ್ರಿನಲ್ಲಿ ಸೂಟೆ. ಆ್ಯಕ್ಚುಲಿ ಅದೇ ಸೂಟ್ ನನಗೆ ಟೈಟಲ್ನು ಬರುತ್ತದೆ ಅಂತ ಗೊತ್ತಿರಲಿಲ್ಲ. ಹೈಯೆಸ್ಟ್ ಕಲೆಕ್ಷನ್ ಆಫ್ ಸೂಟ್ ನನ್ನ ಹತ್ರ ಆ ಟೈಮೇ ಇತ್ತು. ಬಟ್ ಅದೇ ಸೂಟ್ ಹೇಳಿದ ತಕ್ಷಣ ಏನೋ ದೇವರು ಬರೆದ್ಬಿಟ್ಟಿದ್ದಾರೆ. ಏನು ಒಂದು ಜ್ಯೋತಿಷಿ ಯಾವತ್ತೂ ಹೇಳ್ತಾ ಇದ್ರು ಸರ್, ದೇವರು ಅರವತ್ತು ವರ್ಷ ತನಕ ಏನು ಜೀವನದಲ್ಲಿ ಆಗಬೇಕು ಅದು ಆಗಲೇ ಆಗುತ್ತದೆ, ನಾವು ಪ್ರಯತ್ನ ಮಾಡಬೇಕು, ಎಲ್ಲಿ ಕಷ್ಟ ಇರ್ತದೆ ಅದು ತಾಳ್ಮೆ ಮಾಡಬೇಕು. ಆ ಥರನೇ ಜೀವನ ಲಕ್ ಬೈ ಚಾನ್ಸ್ ಅಂತ ಎಲ್ಲ ಬರ್ತಾ ಇದೆ. ಇವಾಗ ಸಾಯಿ ಪ್ರಕಾಶ್ ಸರ್ ಜೊತೆ ಮೀಟ್ ಮಾಡಿ ನಂದು ಒಳಗಡೆ ಭಾವನೆ ಯಾವ ಥರ ಇತ್ತು ಮತ್ತು ನನ್ನ ಒಳಗಡೆ ಒಂದು ಕಲಾವಿದ ಇದೆ, ಅದರಲ್ಲಿ ಯಾವ ಥರ ನಾನು ತೋರಿಸ್ಬೋದು ಅಂತ ಅವರು ಒಂದು ಕಾನ್ಸೆಪ್ಟ್ ಹೇಳಿದರು. ಆ ಕಾನ್ಸೆಪ್ಟ್ನಲ್ಲಿ ನಿಜವಾಗ್ಲೂ ನನಗೆ ಫುಲ್ ರಾತ್ರಿ ನಿದ್ರೆ ಬಂದಿಲ್ಲ. ಯಾಕೆ ಗೊತ್ತಾ, ಇದೇ ಈ ಟೈಮ್ನಲ್ಲಿ ಇದೇ ಕಾನ್ಸೆಪ್ಟ್ ಬೇಕಾಗಿರೋದು. ಹಂಡ್ರೆಡ್ ಪರ್ಸೆಂಟ್ ನೋಡಿ, ನಾನು ಫುಲ್ ಫಿಲ್ಮ್ ಇಂಡಸ್ಟ್ರಿಗೆ ಚೇಂಜ್ ಮಾಡೋಕ್ಕೆ ನಾನು ಬಂದಿಲ್ಲ. ಅಟ್ಲೀಸ್ಟ್ ನನ್ನ ಪರಿವಾರ ಎಷ್ಟು ಜನ ಇದ್ದಾರೆ, ಅಟ್ಲೀಸ್ಟ್ ನಾನು ಈ ಫಿಲ್ಮ್ನಲ್ಲಿ ಸಕ್ಸಸ್ ಮಾಡಿ ತೋರಿಸ್ತೀನಿ ಅಂತ ಒಂದು ಕಾರ್ಪೊರೇಟ್ ಲೆವೆಲ್ನಲ್ಲಿ ತೊಗೊಂಡು ಹೋಗ್ಬಿಟ್ಟು ತುಂಬ ಕಾರ್ಪೊರೇಟ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಕರ್ನಾಟಕ ಕರ್ನಾಟಕದಲ್ಲಿ. ಒಂದು ಸಿನಿಮಾಥಾನ್ ಅಂತ ಕಾನ್ಸೆಪ್ಟ್ ಇಟ್ಕೊಂಡು ಸೇಫ್ ಸಿನಿಮಾ ಸೇಫ್ ಕನ್ನಡ ಅಂತ ನಾನು ಕಾನ್ಸೆಪ್ಟ್ ನಡೆಸ್ತಾ ಇದ್ದೀನಿ ಕಾರ್ಪೊರೇಟ್ನಲ್ಲಿ. ತುಂಬ ಜನ ಲೈಕ್ ಮಾಡಿದ್ದಾರೆ ಮತ್ತು ತುಂಬ ಸಪೋರ್ಟ್ ರಾಜು ಸರ್ ಡಿಸ್ಟ್ರಿಬ್ಯೂಟರ್ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. Over to Raju sir. Raju sir. Guru Siddeshwara ನಮ್ಮ ಗುರು ಎಷ್ಟು ಸಪೋರ್ಟ್ ಮಾಡಿದ್ರು. ಜಸ್ಟ್ ಹೋದ ತಕ್ಷಣ ಸರ್ ಹಂಡ್ರೆಡ್ ಪರ್ಸೆಂಟ್ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ. ಜಸ್ಟ್ ನಾನು ಜಸ್ಟ್ ಫೋನ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಏನು ಹೇಳಿದ್ರು ಸರ್ ಹಂಡ್ರೆಡ್ ಪರ್ಸೆಂಟ್ ಮಾಡೋಣ ಸರ್, ಸರ್ ನಿಮಗೋಸ್ಕರ ನಾವು ಇದ್ದೀವಿ ಸರ್, ಹೊಸಬ್ರು ಸಿನಿಮಾಗೆ ನಾವು ಸಪೋರ್ಟ್ ಮಾಡ್ತೀವಿ ಸರ್ ಅಂತ. ಸರ್.
ಸನ್ಮಾನ್ಯ ಶ್ರೀ ಸಾಯಿ ಪ್ರಕಾಶ್ ಅವರಿಗೆ ಹಾಗೂ ಹೀರೋ the suit Kamal Nath ಅವರಿಗೆ ಹಾಗೂ ಡಿಸ್ಟ್ರಿಬ್ಯೂಟರ್ ರಾಜಣ್ಣ ಅವರಿಗೆ ಹಾಗೂ ಪತ್ರಿಕೋದ್ಯಮಿಗಳಿಗೆ ನನ್ನ ಅನಂತ ಅನಂತ ವಂದನೆಗಳು. ನಾನು ಸುಮಾರು ನಲವತ್ತೆರಡು ವರ್ಷ, ನನಗೆ ಇಪ್ಪತ್ತೊಂದು ವರ್ಷ ನಮ್ಮ ತಂದೆಯವರು ಸಿದ್ಧಲಿಂಗೇಶ್ವರ ಟೆಂಟ್ ಕಟ್ಟಿದ್ರು. ಅವತ್ತಿಂದ ಇವತ್ತವರೆಗೂ ಒಂದು ಮೂರು ನಾಲ್ಕು ಥಿಯೇಟರ್ಗಳು ಕಟ್ಟಿದ್ದೀನಿ. ಅಲ್ಲಾಗಿ ಬೆಳ್ಕೊಂಬಂದಿದ್ದೀನಿ. ಸಾಹೇಬ್ರದ್ದು ಒಂದು ಪಿಕ್ಚರ್ ಹಾಕಿದ್ದೆ ನಾನು, ನಾಗದೇವತೆ. ಅದನ್ನು ನಾನು ಮೂವತ್ತೈದು ದಿವಸ ನಾನು ಓಡಿಸ್ದೆ. ಈ ರೀತಿ ನಾನು ಬೆಳೆಸ್ಕೊಂಬಂದಿದ್ದೀನಿ. ಹೊಸಬರಿಗೆ ಈಗ ಯಾಕೆ ಕೊಡ್ತಾ ಇದ್ದೀನಿ ಅಂದರೆ, ಹಳಬ್ರು ಪಿಕ್ಚರ್ಗಳಲ್ಲಿ ಈಗ ಹೈ ಬಡ್ಜೆಟ್ ಕೇಳ್ತಾರೆ, ಪಿಕ್ಚರ್ ತೆಗಿಯೋಕ್ಕಾಗ್ತಾ ಇಲ್ಲ. ತೆಗೆದು ದೊಡ್ಡ ದೊಡ್ಡವರೇ ತೆಗಿಬೇಕು, ದೊಡ್ಡ ದೊಡ್ಡವರೇ ಹಾಕಬೇಕು, ಚಿಕ್ಕ ಪುಟ್ಟವ್ರು ಹಾಕೋಕ್ಕಾಗ್ತಾ ಇಲ್ಲ. ಆಮೇಲೆ ಪ್ರೇಕ್ಷಕರು ತುಂಬ ಕಡಿಮೆ ಆಗ್ತಾ ಇದ್ದಾರೆ ಇತ್ತೀಚೆಗೆ ಬರ್ತಾ ಬರ್ತಾ. ಸಾಹೇಬ್ರು ಪಿಕ್ಚರ್ ತೆಗೆದಾಗ ದೇವ್ರ ಪಿಕ್ಚರ್ಗೆ ಬರೀ ಹೆಣ್ಮಕ್ಳೇ ಬರೋದು. ನಾನು ಬೇವಿನ ಸೊಪ್ಪು ಕಿತ್ತು ಕಿತ್ತು ಸಾಕಾಗೋಗೋದು. ಯಾಕೆ ಹೇಳಿ? ದೇವ್ರು ಬಂದ್ಬಿಡೋದು. ಈಗ ಎಲ್ಲಿ ದೇವರು ಇಂಥ ಡೈರೆ ಈಗ ಅವರು ಇತ್ತೀಚೆಗೆ ಪಿಕ್ಚರ್ಗಳು ಮಾಡ್ತಾ ಇಲ್ಲ. ಈಗೆಲ್ಲ ಹೈ ಫೈ ಏನಿದ್ರು ನಾನು ಹೇಳ್ಬಾರ್ದು, ಯಾಕೆ ನಾನು ಅದರಲ್ಲೇ ಬೆಳೆದು ಬಂದಿರೋದ್ರಿಂದ. ನನ್ನ ವೃತ್ತಿ ಸಿನಿಮಾ. ನಾನು ಇವರೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದನ್ನು ನಾನು ತೋರ್ಸೋದು, ತೋರಿಸ್ತೀನಿ ಜನ ಪ್ರೇಕ್ಷಕರು ಕರೆದು ನೋಡಿಯಪ್ಪ, ಚೆನ್ನಾಗಿದ್ದರೆ ಅವರಿಗೆ, ಚೆನ್ನಾಗಿಲ್ಲ ಅಂದರೆ ದೇವರಿಗೆ ಅಷ್ಟೇ.
ಹೌದು, ದೇವರಿಗೆ.
ಆ ರೀತಿ ನಾವು ಬಂದಿರೋದ್ರಿಂದ ಈಗ ಇವರು ಕೇಳಿದ್ರು, ಸರ್ ಬನ್ನಿ ಹೊಸಬ್ರಿಗೆ ಆದ್ಯತೆ ಕೊಡೋಣ. ಯಾಕಂದರೆ ಹಳೊಬ್ರು ಅಲ್ಲಿ ಈಗ ನಮಗೆ ಬೆರಳೆಣಿಕೆ ಅಷ್ಟೇ ಪಿಕ್ಚರ್ ಬರ್ತಾ ಇರೋದು. ಈಗ ಸಿನಿಮಾಗಳು ಥಿಯೇಟರ್ಗಳೆಲ್ಲ ಕ್ಲೋಸ್ ಹಾಕೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಈಗ ಮಾಲ್ ಮಾಲಲ್ಲಿ ಎರಡು ಶೋ ಹಾಕ್ತಾರೆ, ಮೂರನೇ ದಿವಸ ಕಿತ್ತಾಕಿರ್ತಾರೆ. ರಾಜಣ್ಣ ಕೇಳಿ, ಏನು ರಾಜಣ್ಣ?
ಅದೇನು ಗ್ಯಾರಂಟಿ?
ನಾನು ಅಲ್ಲೂ ಅಷ್ಟೇ, ತ್ರೀ ಡೇಸು ಯಾವುದೋ ದೊಡ್ಡ ಹೀರೋದು ಬಂತ ಮೂರು ದಿವಸ ಬರುತ್ತೆ, ನಾಲ್ಕು ದಿವಸ ಬರೋಲ್ಲ.
ಕಲೆಕ್ಷನ್ ಇದ್ರೆ ತೆಗಿತಾರೆ, ಇಲ್ಲ.
ನಾ ಏನು ಮಾಡೋದು? ಸುಮ್ಮನೆ ಕುತ್ಕೋಬೇಕು. ದುಡ್ಡು ಹಾಕಿದ್ರೆ ದುಡ್ಡು ಬರಲ್ಲ, ಪ್ರೇಕ್ಷಕರು ಬರಲ್ಲ. ಆಗ ಈಗೇನು ಮಾಡಿದ್ದೀನಿ ನಾನು, ಈಗ ಒಂದು ಮೂರು ತಿಂಗಳಿಂದ ಹೊಸಬ್ರಿಗೆ ನನ್ನ ಪಿಕ್ಚರ್ಗೆ ಬನ್ನಿ ಅಪ್ಪ ಹಾಕ್ಕೊಡಿ, ಎರಡು ಶೋ ಬೇಕಾ, ಒಂದು ಶೋ ಬೇಕಾ ನೋಡೋಣ, ನಿಮ್ಮ ಪಿಕ್ಚರ್ ತಡೀತದ, ತಡೆದ್ರೆ ಎರಡು ಶೋ ಹಾಕೋಣ, ಇಲ್ಲ ಒಂದು ಶೋ ಹಾಕೋಣ. ಹೊಸ ಅಟ್ಲೀಸ್ಟ್ ಹೊಸಬ್ರು ತೆಗೆದಾಗ ಯಾವಾಗ ದರ್ಶನ್ ಅವರು, ಅವಾಗಲೂ ಹೊಸಬ್ರೇ ಅವರು. ಏನು ಸ್ವಾಮಿ ನಿಮ್ಮ ಕಣ್ಣಂಗೆ ಸದಿ ಸುದೀಪ್ ಎಲ್ಲ ನಿಮ್ಮ ಮುಂದೆ ಬೆಳೆದಂಥವ್ರು.
ಹೊಸದು.
ಆಮೇಲೆ ರವಿಚಂದ್ರನ್ ಅವ್ರ ತಂದೆ ಅವ್ರು ಗೊತ್ತು, ನಾವು ಹೇಳ್ಬಾರ್ದು, ನಾವು ಟೆಂಟಲ್ಲಿ ಇದ್ದರು. ಹಾಗಾಗಿ ಅವಾಗ ನಮಗೆ ಗೊತ್ತಿದ್ದು ಎಮ್ ಜಿ ಆರು, ರಾಜ್ಕುಮಾರು, ವಿಷ್ಣುವರ್ಧನು, ಅಂಬರೀಷು, ಇವ್ ಇವ್ರುಗಳು ಬಿಟ್ಟರೆ ಹೀರೋಗಳು ಅವಾಗ. ಆಮೇಲೆ ಹೊಸ ಹೊಸ ಪ್ರತಿಭೆಗಳನ್ನು ತಂದರು, ಹೀರೋಗಳು ಮಾಡಿದ್ರು, ಡೈರೆಕ್ಟ್ರು, ಪ್ರೊಡ್ಯೂಸರು ಬೆಳೆದ್ರು. ಇವತ್ತು ಆ ಸಿನಿಮಾ ಏನಾಗ್ತಾ ಇದೆ ಹಾಗೆ ಇವರು ಹೊಸಬ್ರು ಮುಂದೆ ದೊಡ್ಡರಾಗ್ಬೋದು. ಸಾಯಿ ಪ್ರಕಾಶ್ ಅವರು ಈಗ ಹೇಳಿದ್ರು, ಅವ್ರು ಹೇಳಿದಾಗ ನನಗನ್ನಿಸ್ತು ಒಂದು ದೇವ್ರ ಪಿಕ್ಚರ್ ಮಾಡಿಸಿ ಗ್ಯಾರಂಟಿ ಸಕ್ಸಸ್ ಆಗ್ತೀರಾ. ಯಾಕಂದರೆ ಗುರುಗಳು ಅದೇ ಮೇಯ್ನ್, ಅಥವಾ ಅವರು ಮುಂದಕ್ಕೆ ಬರ್ಬೋದು. ಅದಕ್ಕೋಸ್ಕರ ನಾವು ಹೊಸಬ್ರಿಗೆ ಆದ್ಯತೆ ಕೊಡ್ತಾ ಇದ್ದೀನಿ. ನನಗೆ ಪ್ರೇಕ್ಷಕರು ಬಂದು ನೋಡಲಿ, ಇಂಥವ್ರು ಬೆಳೀಲಿ. ಇವರೊಂದು ಹತ್ತು ಪಿಕ್ಚರ್ ತೆಗೆದ್ರೆ ನಾವು ಥಿಯೇಟ್ರಿಗೂ ಒಳ್ಳೆಯದು, ಡೈರೆಕ್ಟ್ರಿಗೂ ಒಳ್ಳೆಯದು. ಈ ಥರ ಸಿನಿಮಾ ಮುಂದೆ ಬರಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಹೊಸಬ್ರಿಗೆಲ್ಲ ಆದ್ಯತೆ ಕೊಡ್ತಾ ಇದ್ದೀನಿ.